ಹೊಳೆನರಸೀಪುರದ ಪೇಟೆ ದೇವಾಂಗ ಬಡಾವಣೆಯ ಶ್ರೀರಾಮಲಿಂಗ ಚೌಡೇಶ್ವರಿ, ಶ್ರೀರಾಮಲಿಂಗೇಶ್ವರ ಹಾಗೂ ಗಣಪತಿ ದೇವರ ನೂತನ ವಿಗ್ರಹ ದೇವಾಲಯ ಸಂಪ್ರೋಕ್ಷಣ, ಶಿಖರ ಕಳಶ ಪ್ರತಿಷ್ಠಾಪನಾ, ಕುಂಭಾಭಿಷೇಕ ಪೂಜಾ ಮಹೋತ್ಸವವು ಶನಿವಾರದಿಂದ ಪ್ರಾರಂಭಗೊಂಡಿದ್ದು, ಭಾನುವಾರ ದಿನದಂದು ಹೋಮ ಹಾಗೂ ಪೂಜಾ ಮಹೋತ್ಸವ ವೈಭವದಿಂದ ಜರುಗಿತು. ಭಾನುವಾರ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ವಜಾರೋಹಣ, ವಿಶೇಷ ಅಷ್ಟಾವರಣ, ಮಹಾಗಣಪತಿ, ಅಷ್ಟದ್ರವ್ಯ ಗಣಪತಿ ಪೂಜೆ, ಹೋಮ, ಪೂರ್ಣಾಹುತಿ ನಂತರ ಪಂಚಬ್ರಹ್ಮ, ನವಗ್ರಹ, ಮೃತ್ಯುಂಜಯ, ದೀಕ್ಷಲಕ, ಸಪ್ತ ಸಭಾದೇವತೆ, ಪರಿವಾರ ದೇವತೆ, ಶಿಖರ ಕಳಶ ದೇವತೆ ಆರಾಧನೆ, ಹೋಮ, ಪೂರ್ಣಾಹುತಿ. ಸಂಜೆ ಗೋಧೂಳಿ ಲಗ್ನದಲ್ಲಿ ಪ್ರಧಾನ ಕಳಶ ಆರಾಧನೆಯ ಏಕಾದಶ ರುದ್ರ ದೇವತೆ ಆರಾಧನಾ ಪೂರ್ವಕ ರುದ್ರಹೋಮ, ಪೂರ್ಣಾಹುತಿ ನಂತರ ವಿಗ್ರಹಗಳಿಗೆ ಕಲಶಕ್ಕೆ ಅಧಿವಾಸಗಳು ಪೂರ್ವಕ ಶಯನಾಧಿವಾಸ, ಮಹಾಮಂಗಳಾರತಿ ನೆರವೇರಿಸಿ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ಸೋಮವಾರ ಮುಂಜಾನೆ ಹಂಪಿ ಶ್ರೀ ಗಾಯತ್ರಿ ಪೀಠಾಧಿಪತಿಗಳಾದ ಪೂಜ್ಯಶ್ರೀ ದಯಾನಂದಪುರಿ ಮಹಾಸ್ವಾಮಿಗಳ ಉಪಸ್ಥಿತಿಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಶಿಖರ ಕಳಶ, ಕಳಶಾರೋಹಣ, ಯಂತ್ರಸ್ಥಾಪನೆ, ಅಷ್ಟಬಂಧ, ರತ್ನನ್ಯಾಸ, ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಸಂಪ್ರದಾಯದ ಆಚರಣೆಯಂತೆ ಪೂಜಾ ಕೈಂಕರ್ಯ ನೆರವೇರಿಸಿದ ನಂತರ ನೇತ್ರೋನ್ಮೀಲನ, ನಾಮಕರಣ, ಕದಲಿಚ್ಛೇದನ, ಕನ್ಯಾತೇನ, ತರ್ಪಣ ದರ್ಶನ, ಮಹಾನೈವೇದ್ಯ, ಮಹಾಸಂಕಲ್ಪದೊಂದಿಗೆ ಶ್ರೀ ಚೌಡೇಶ್ವರಿ ದೇವಿಗೆ ವಿಶೇಷ ರಾಜೋಪಚಾರ, ಮಹಾಮಂಗಳಾರತಿ, ಮಂತ್ರಪುಷ್ಪ ರಾಷ್ಟ್ರಾಶೀರ್ವಾದ, ತೀರ್ಥ ಪ್ರಸಾದ ವಿನಿಯೋಗ ನೆರವೇರಲಿದೆ. ಮೈಸೂರಿನ ಮಾಯಾಕಾರ ಗುರುಕುಲದ ವಿಪ್ರವೃಂದದ ಆಗಮಿಕರಾದ ವೇದಬ್ರಹ್ಮಶ್ರೀ ಮೂಗೂರು ಮಧು ದೀಕ್ಷಿತ್ ಗುರೂಜಿಯವರ ಮಾರ್ಗದರ್ಶನದಲ್ಲಿ ಸಾಗರ್ ಶಾಸ್ತ್ರಿ, ನಾಗರಾಜ್ ಶಾಸ್ತ್ರಿ, ಶರತ್ ಆಚಾರ್ಯ, ಸುಗುಣ ಶಾಸ್ತ್ರಿ ಹಾಗೂ ಚಂದನ್ ಶಾಸ್ತ್ರಿ ಪೂಜಾ ಕೈಂಕರ್ಯ ನೆರವೇರಿಸಿದರು.